ವಾರದ ವಿಷಯ ಏನು ಮಕ್ಕಳ? ಮನೆ ಮತ್ತು ಕುಟುಂಬ. ಈಗ ನಿಮ್ಮ ಕುಟುಂಬ ಎಷ್ಟು ಚೆನ್ನಾಗಿದೆ ಅನ್ನೋದನ್ನ ಈಗ ನೀವು ಪ್ರದರ್ಶನ ಮಾಡಿ ತೋರ್ತಾ ಇದ್ದೀರಾ, ನೋಡೋಣ. ಈಗ ಮನೆಗೆ ಅಲ್ಲಿ ಊರೊಳಗಡೆ ಒಬ್ರು ನೆಂಟರು ಬರ್ತಾ ಇದ್ದಾರೆ ಅಲ್ಲಿ.
ಅಣ್ಣ ಚೆನ್ನಾಗಿದ್ದಾರೆ? ನಿಮ್ಮ ಮಕ್ಕಳ, ನಿಮ್ಮ ಹೆಂಡತಿ ಎಲ್ಲ ಚೆನ್ನಾಗಿದ್ದಾರಣ್ಣ?
ಚಿದಂಗವ್ರ.
ಎಷ್ಟ್ ಜನ ಮಕ್ಕಳಣ್ಣ?
ಇಬ್ರು.
ಹಾ ಹಾ ಸರಿ ಅಣ್ಣ, ಬರ್ತೀನಿ. ಬಸ್ ಗೊತ್ತಾಯ್ತ?
ಬನ್ನಿ.
ಇಲ್ಲ ಕಣ, ಬಸ್ ಗೊತ್ತಾಯ್ತ, ಹೋಯ್ತೀನಿ.
ನಮ್ಮ ಮನೆ ಇಲ್ಲಿ ಹತ್ರಲ್ಲ ಐತೆ, ಬನ್ನಿ ಅಂತ ಕರೀತಾರೆ.
ಮನೆ ಇಲ್ಲ ಇಲ್ಲೇ ಅಗ್ರ ಅಂತ ಬನ್ನಿ.
ಸರಿ ನಡೋಣ.
ಬಾಗ್ಲು ತೆಗಿ. ಇದಂಡಿ ವಂಡಿ ನೆಂಟ್ರು ಬಂದವ್ರ.
ಈಗ ಅವ್ರ ಹೆಂಡ್ತಿ ಬಂದು ಬಾಗಲ್ ತೆಗಿತಾವ್ರೆ. ಈಗ
ಏನಕ್ಕ ಚೆನ್ನಾಗಿದ್ದಾರೆ?
ಚೆನ್ನಾಗಮಿ ಅಕ್ಕ, ನೀವಾ?
ಅಕ್ಕ ನೀವಾ?
ಚೆನ್ನಾಗಿದ್ದಾರೆ ಹೇಳಿ.
ಹ್ಞೂ, ಚೆನ್ನಾಗಮಿ.
ಚೆನ್ನಾಗಿ.
ನಿಮ್ಮ ಅಕ್ಕ, ನಿಮ್ಮ ಅಕ್ಕ ಅವರೆಲ್ಲ
ಬನ್ನಿ, ಒಳಗಡೆ ಬನ್ನಿ.
ಬನ್ನಿ ಹೊರಕ್ಕೆ ಬನ್ನಿ.
ಚೆನ್ನಾಗಿದ್ದಾರೆ.
ಒಳಗ್ ಬನ್ನಿ ಅಕ್ಕ.
ಇಲ್ಲಕ್ಕ ಬರ್ತಾ ಇತ್ತ, ಬಸ್ ಬಂದ್ಬಿಡುತ್ತ.
ನಮ್ಮೂರಲ್ಲಿ ಬಸ್ ಮಸ್ತೊಂದರಿ ಬತ್ತವ, ಬನ್ನಿ ಒಳಗಡೆ ಟೀ ಕುಡ್ಕೋಗರಿ.
ಸರಿ, ಒಂದ್ ಲೋಟ ನೀರ್ ಕೊಡಕ್ಕ ಹೋಯ್ತೀನಿ. ಅವ ಯಾರ್ದಕ್ಕ ಮಕ್ಕ? ಅವ್ರದ್ ಯಾರ್ದು ಮಕ್ಕ?
ಅವರು ನಾನು ಆರ್ಗಿತ್ತಿ, ಚಿಕ್ಕ ಆರ್ಗಿತ್ತಿ, ಅವಳು ದೊಡ್ಡ ಆರ್ಗಿತ್ತಿ. ಅವರು ನನ್ನ ಆರ್ಗಿತ್ತಿ ಮಕ್ಕಳು. ಅವರು ನನ್ನ ಮೈದ. ಇವರು ನಿಮಗೆ ಗೊತ್ತಲ್ಲಕ್ಕ, ಇವ್ರು ನಮ್ಮ ಯಜಮಾನ್ರು. ಅವರು ನನ್ನ ಇನ್ನೊಬ್ಬ ಮೈದ. ಇವರು ನನ್ನ ಮೈದನ ಮಕ್ಕಳು. ಇಷ್ಟು ನಮ್ಮ ಕುಟುಂಬಕ್ಕಕ್ಕ, ಇಷ್ಟು ನಮ್ಮ ಕುಟುಂಬಕ್ಕಕ್ಕ.
ನಿಮ್ ಕುಟುಂಬ ಭಾರಿ ದೊಡ್ಡದಾಗದಕ್ಕವ, ಬರ್ತೀನಿ.
ಇರಿ, ಊಟ ಮಾಡ್ಕೊ ಹೋಗರಿ, ಇರಿ ಅಕ್ಕ.
ಇಲ್ಲಕ್ಕ ಇನ್ನೊಂದಿನ ಬಂದಾಗ ಮಾಡ್ತೀನಿ, ಅದೇನೋ ಮಾಡಿ.
ಸರಿ ಅಕ್ಕ, ಹೋಗಿದ್ ಬನ್ನಿ. ಈಗ ವಾರ್ಗಿತ್ತಿರಿಬ್ಬರಿಗೂ ಬೇಗ ಬೇಗ ಅಡ್ಗೆ ಮಾಡಕ್ಕೆ ಹೇಳ್ತಾವ್ರೆ ದೊಡ್ಡಕ್ಕ.
ಬೇಗ ಬೇಗ ಅಡ್ಗೆ ಮಾಡ್ರೆ.
ಬೇಗ ಬೇಗ ಅಡ್ಗೆ ಮಾಡಿ.
ಆಯ್ತಕ್ಕ, ಮಾಡ್ತಾ ಇದ್ದೀವಿ.
ನಿಧಿ.
ಈಗ ನಿಧಿನ ಫೋನ್ ಮಾಡಕ್ ಹೇಳ್ತಾರೆ ತರಕಾರಿ ತರಕ್ಕೆ ಅವ್ರ ಗಂಡನ್ಗೆ.
ಬೇಗ ಬೇಗ ನಿಮ್ ಗಂಡ
ಫೋನ್ ಮಾಡಿ.
ಫೋನ್ ಮಾಡಿ. ನನ್ ಫೋನ್ ಎತ್ತು.
ಟೈಮ್ ಆಗುತ್ತೆ ಮಕ್ಕಳಿಗೆ, ಬೇಗ ಹೊಟ್ಟೆ ಹಸುವಾಗ್ತಾ ಇಲ್ವಾ? ಬೇಗ ಬೇಗ ಅಡ್ಗೆ ಮಾಡ್ಬೇಕು ತಾನೇ.
ಬೇಗ ಬೇಗ ಅಡ್ಗೆ ಮಾಡ್ಬೇಕು ತಾನೆ.
ನಂಗೆ ಎತ್ತು ಹೇಮಂತ್ ಹೇಮಂತ್
ಮಗುಗೆ
ಈಗ ನಿಧಿ ಫೋನ್ ಮಾಡ್ತಾ ಇದ್ದಾರೆ ಅವ್ರ ಯಜಮಾನ್ರಿಗೆ.
Hello hello hello.
ಎಲ್ರಿ ಇದ್ದೀರಾ?
ಹಂಗಂದ್ರೆ
ನಾನು ಹೊರಗಡೆ ಇದ್ದೀನಿ. ತರಕಾರಿ ತಕೊಬನ್ರಿ,
ತರಕಾರಿ ತಗೋಬಾ.
ತರಕಾರಿ ತಕೊಬನ್ರಿ.
ತರಕಾರಿ ತಗೊಂಡ್ರಿ ಆಯ್ತು ಆಯ್ತು.
ಈಗ ಅವರು ತರಕಾರಿ ತರಕ್ಕೆ ಮನೆಗೆ ಬಂದು ಅವ್ರ ಅಣ್ಣನ ಹತ್ರ ಗಾಡಿ ಬೀಗ ಈಸ್ಕೊತಾನೆ. ಅವ್ರ ಅಣ್ಣನ ಹತ್ರ ಹೋಗ್ತಾನೆ ಇವಾಗ. ಅಣ್ಣ ಅಣ್ಣ ಕೂಗೋ ಅಣ್ಣನ್ನ. ಅಣ್ಣ ಗಾಡಿ ಬೀಗ ಕೊಡೋಣ, ಗಾಡಿ ಬೀಗ ಕೊಡೋಣ ಅವ್ರಿಗೆ. ಈಗ ಜೋಬು ಕೈ ಹಾಕ್ತಾನೆ, ದುಡ್ಡೇ ಇರಲ್ಲ. ಓ ಈಗ ಅಯ್ಯೋ ದುಡ್ಡೇ ಇಲ್ಲ.
ದುಡ್ಡೇ ಇಲ್ಲ.
ಅಯ್ಯೋ ದೊಡ್ಡಣ್ಣನ ಹತ್ರ ಹೋಗ್ತೀನಿ.
ಏ ಬರೀ.
ಓ ದೊಡ್ಡಣ್ಣನ ಹತ್ರ ದುಡ್ಡು ಇಸ್ಕೊಂಡು ಪುನಃ ಹೆಂಡ್ತಿ ಜೊತೆಗೆ ಮಾತಾಡಕ್ ಬರ್ತಾನೆ. ನಿಧಿ ನಿಧಿ ಮನೆಗೆ ಬರ್ತಾನೆ ಈಗ. ನಿಧಿ ಏನೆಲ್ಲ ಬೇಕು ಮನೆಗೆ? ಅಲ್ಲಿ ನಿಮ್ ಆಮೇಲೆ ಸಾಕಷ್ಟೇ. ಈಗ ಅವ್ರ ಯಜಮಾನ್ರು ತರಕಾರಿ ಮತ್ತೆ ಮಕ್ಳಿಗೆ ಆಟ ಆಡಕ್ಕೆ ಗೊಂಬೆ ತರಕ್ಕೆ ನರಸೀಪುರಕ್ಕೆ ಹೋದ್ರು. ಇಲ್ಲೇ ಕೂಗ್ಬೇಕು, ಇಲ್ಲೇ ಕೂಗ್ಬೇಕು.
ಬರ್ತೀನಿ.
ನಿಧಿ ನಿಧಿ.
ಅಂಗಡಿ ನಿಧಿ ಬರ್ತಾರೆ.
ಎಷ್ಟೊತ್ತಾಯ್ತು ನೀವು ಹೋಗಿ? ಇಷ್ಟೊತ್ತಾಗ್ಬೇಕಾ ನೀವು ತರಕಾರಿ ತರಕ್ಕೆ? ಈಗ ಗೊಂಬೆನ ಮಕ್ಕಳಿಗೆ ಆಟ ಆಡಕ್ ಕೊಟ್ಬಿಟ್ಟು ತರಕಾರಿ ಕಟ್ ಮಾಡಿ ಬೇಗ ಅಡುಗೆ ಮಾಡ್ತಾರೆ. ತರಕಾರಿ ಕಟ್ ಮಾಡ್ಬಿಟ್ಟು ಬೇಗ ಅಡುಗೆ ಮಾಡ್ತಾರೆ. ಹಾ, ಈಗ ಆಯ್ತು ಈಗ.
ಈಗ ಹೋದ್ರು ಒಂಟೆ.